Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿ ಎಂಟನೇ ದಿವಸ ಯಾವ ರೀತಿ ಪೂಜೆನ ಮಾಡಬೇಕು, ಯಾವ ದೇವಿಯನ್ನು ಪೂಜೆ ಮಾಡಬೇಕು, ಈ ದೇವಿಗೆ ಪ್ರಿಯವಾದಂತಹ ಹೂ ಯಾವುದು, ನೈವೇದ್ಯ ಯಾವುದು, ಯಾವ ಮಂತ್ರವನ್ನು ಪಠನೆ ಮಾಡಬೇಕು ಅನ್ನೋದೆಲ್ಲವೂ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನವರಾತ್ರಿಯ ಎಂಟನೇ ದಿವಸ ದುರ್ಗಾಮಾತೆಯ ಎಂಟನೇ ಸ್ವರೂಪವಾದಂತಹ ಮಹಾಗೌರಿ ದೇವಿಯನ್ನು ಪೂಜೆ ಮಾಡಲಾಗತ್ತೆ. ಮಹಾಗೌರಿ ದೇವಿಯು ಶುದ್ಧ ಹಾಲಿನ ಬಿಳಿ ಬಣ್ಣವನ್ನು ಹೊಂದಿರುತ್ತಾಳೆ. ಜೊತೆಗೆ ಈಕೆ ಗೂಳಿಯನ್ನು ತನ್ನ ವಾಹನವಾಗಿ ಮಾಡಿಕೊಂಡಿದ್ದಾಳೆ ಹಾಗೂ ನಾಲ್ಕು ಕೈಗಳನ್ನು ಹೊಂದಿದ್ದಾಳೆ. ಒಂದು ಕೈಯಲ್ಲಿ ತ್ರಿಶೂಲ, ಮತ್ತೊಂದು ಕೈಯಲ್ಲಿ ಡಮರುಗ, ಹಾಗೆ ಇನ್ನೂ ಎರಡು ಕೈಗಳಲ್ಲಿ ಒಂದು ಅಭಯ ಮುದ್ರೆ ಹಾಗೆ ಮತ್ತೊಂದು ವರ ಮುದ್ರೆಯನ್ನು ಹಿಡಿದಿರುತ್ತಾಳೆ. ಇನ್ನು ಮಹಾಗೌರಿ ಅಂತ ಯಾಕೆ ಈ ದೇವಿಗೆ ಹೆಸರು ಬಂದಿದೆ ಅಂದರೆ, ಮಹಾ ಅಂದರೆ ಶ್ರೇಷ್ಠ, ಜೊತೆಗೆ ಗೌರಿ ಅಂದರೆ ಶುದ್ಧವಾಗಿರುವಂಥದ್ದು, ಬಿಳಿಯಾಗಿರುವಂಥದ್ದು ಅನ್ನೋ ಒಂದು ಅರ್ಥವನ್ನು ಕೊಡುತ್ತೆ. ಇನ್ನು ಮಹಾಗೌರಿ ದೇವಿಯನ್ನು ಪೂಜೆ ಮಾಡೋದ್ರಿಂದ ಭಕ್ತರ ಸಂಚಿತ ಪಾಪಗಳನ್ನು ಈ ದೇವಿ ನಿವಾರಣೆ ಮಾಡ್ತಾಳೆ. ಜೊತೆಗೆ ಶಾಂತಿ, ಆಧ್ಯಾತ್ಮಿಕ ಶುದ್ಧತೆ ಹಾಗೂ ಸಮೃದ್ಧಿಯನ್ನು ನೀಡ್ತಾಳೆ ಅಂತ ನಂಬಿಕೆ ಇದೆ. ಇನ್ನು ನವರಾತ್ರಿ ಎಂಟನೇ ದಿವಸ ಮಹಾಗೌರಿ ದೇವಿಯ ಪೂಜೆಯನ್ನು ಯಾವ ರೀತಿ ಮಾಡಬೇಕಂತ ಇವಾಗ ತಿಳ್ಕೊಳ್ಳೋಣ. ಮಹಾಗೌರಿ ದೇವಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಹೂವು ಅಂದರೆ ಅದು ದುಂಡು ಮಲ್ಲಿಗೆ ಹೂ. ದುಂಡು ಮಲ್ಲಿಗೆ ಹೂಗಳನ್ನು ಮಹಾಗೌರಿ ದೇವಿಗೆ ಅರ್ಪಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಮಹಾಗೌರಿ ದೇವಿಗೆ ಅತ್ಯಂತ ಪ್ರಿಯವಾಗಿರುವಂತಹ ನೈವೇದ್ಯ ಅಂದರೆ ಅದು ಕಾಯಿ, ತೆಂಗಿನಕಾಯಿ. ತೆಂಗಿನಕಾಯಿಂದ ಯಾವುದೇ ರೀತಿಯ ನೈವೇದ್ಯವನ್ನು ಮಾಡಿ ನೀವು ದೇವಿಗೆ ಇಟ್ಟು ಪೂಜೆಯನ್ನು ಮಾಡ್ಬೋದು. ಅಂದರೆ ತೆಂಗಿನಕಾಯಿನ ಒಡೆದು ನೈವೇದ್ಯವನ್ನು ಕೂಡ ಮಾಡ್ಬೋದು, ಅಥವಾ ತೆಂಗಿನಕಾಯಿನಲ್ಲಿ ಪಾಯಸವನ್ನು ಮಾಡಿ ನೀವು ನೈವೇದ್ಯವನ್ನು ಮಾಡ್ಬೋದು, ಅಥವಾ ಕೊಬ್ಬರಿಯನ್ನು ತೆಂಗಿನಕಾಯನ್ನು ಮಾಡಿ ನೈವೇದ್ಯಕ್ಕೆ ಇಟ್ಟರೆ ಒಳ್ಳೆಯದು. ಇನ್ನು ಈ ವರ್ಷ ನವರಾತ್ರಿಯ ಎಂಟನೇ ದಿವಸ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಬೇಕು ಅಂದರೆ ನವಿಲು ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆನ ಮಾಡಬೇಕಾಗತ್ತೆ. ಅಂದರೆ ಪಿಕಾಕ್ ಗ್ರೀನ್ ಕಲರ್ ಬಟ್ಟೆಯನ್ನು ಹಾಕ್ಕೊಂಡು ಅಥವಾ ಸೀರೆಯನ್ನು ಉಟ್ಕೊಂಡು ಪೂಜೆನ ಮಾಡಬೇಕಾಗತ್ತೆ. ಇನ್ನು ಮಹಾಗೌರಿ ದೇವಿಯನ್ನು ಪೂಜೆನ ಮಾಡುವಾಗ ಓಂ ಮಹಾಗೌರಿ ದೇವಿ ನಮಃ ಅನ್ನೋ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಹೇಳಿಕೊಂಡು ಅರ್ಚನೆಯನ್ನು ಮಾಡಬೇಕು, ಅಥವಾ ಪಠಣವನ್ನು ಕೂಡ ಮಾಡ್ಬೋದು. ಸರಳವಾಗಿ ಹಿಂದಿನ ದಿವಸ ಇಟ್ಟಿರುವಂತಹ ಹೂಗಳನ್ನೆಲ್ಲ ಬದಲಾಯಿಸಿ ಇವತ್ತು ಹೇಳಿರುವಂಥ ಮಲ್ಲಿಗೆ ಹೂವನ್ನು ದೇವಿಗೆ ಅರ್ಪಿಸಿ, ಕಾಯಿಯಿಂದ ಮಾಡಿರುವಂತಹ ನೈವೇದ್ಯವನ್ನು ದೇವಿಗೆ ಇಟ್ಟು ತುಪ್ಪದ ದೀಪಗಳನ್ನು ಹಚ್ಚಿ ನವಿಲು ಹಸಿರು ಬಣ್ಣದ ಬಟ್ಟೆಯನ್ನು ತೊಟ್ಟು ಸರಳವಾಗಿ ಪೂಜೆಯನ್ನು ಮಾಡಿದ್ರೆ ಅಲ್ಲಿಗೆ ನವರಾತ್ರಿಯ ಎಂಟನೇ ದಿವಸದ ಮಹಾಗೌರಿ ದೇವಿಯ ಪೂಜೆ ಸಂಪನ್ನವಾಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ಎಂಟನೇ ದಿವಸ ಮಹಾಗೌರಿ ದೇವಿಯ ಪೂಜೆನ ಯಾವ ರೀತಿ ಮಾಡಬೇಕು ಅಂತ ನಿಮ್ಮೆಲ್ಲರಿಗೂ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.